ಸುಬ್ಬಣ್ಣವರೇ, ಕಳೆದ ಸಂಚಿಕೆಯಲ್ಲಿ ಕೃಷ್ಣನ ಬಗ್ಗೆ ಬಹಳ ಸ್ವಾರಸ್ಯಕರವಾದ ಅಂಶಗಳನ್ನೆಲ್ಲ ಹೇಳಿದ್ರಿ. ಧೃತರಾಷ್ಟ್ರನಿಗೆ ಆತ ವಿಶ್ವರೂಪವನ್ನು ತೋರಿಸಿದ್ದು, ಆ ಭಗವಂತನನ್ನು ನೋಡಿದ ಮೇಲೆ ಇನ್ನೇನು ನೋಡಬೇಕಾಗಿಲ್ಲ, ನಾನು ನನ್ನ ಈ ದೃಷ್ಟಿನ ವಾಪಸ್ ತೊಗೊಂಡ್ಬಿಡು ಅಂತ ಹೇಳಿದ್ದು. ಜೊತೆಗೆ ಮುಂದೇನಾಗುತ್ತೆ ಅನರ್ಥಗಳು ಅನ್ನೋದು ಗೊತ್ತಿತ್ತು ಧೃತರಾಷ್ಟ್ರನಿಗೂ, ಅದನ್ನೆಲ್ಲ ನೋಡೋದು ಬೇಡ ಅಂತ ಹೇಳಿ ಆ ದೃಷ್ಟಿನ ವಾಪಸ್ ಕೊಟ್ಬಿಡ್ತಾನೆ. ಈ ಕಥೆಯನ್ನೆಲ್ಲ ಹೇಳಿದ್ರಿ. ಕೃಷ್ಣ ಈ ವಿಶ್ವರೂಪವನ್ನು ಮತ್ತೆ ಯಾರಿಗೆ ಯಾರಿಗೆ ತೋರಿಸಿದ್ದಾನೆ?
ಅದು ಈ ಯುದ್ಧ ಎಲ್ಲ ಮುಗಿದ ಮೇಲೆ ದುರ್ಯೋಧನನ ಪತ್ನಿ ಭಾನುಮತಿ ದೇವಿ, ಆಕೆ ಮಹಾಕೃಷ್ಣ ಭಕ್ತೆ.
ಭಾನುಮತಿ, ಹ್ಞೂ ಹ್ಞೂ
ಅವಳು ಆದ ಕೃಷ್ಣನ ಹೇಳ್ತಾಳೆ, ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ, ಸ್ತ್ರೀಯರಿಗೆ ಇರತಕ್ಕಂಥ ಗೌರವದ ಬಗ್ಗೆ, ನಿನ್ನ ಬಗ್ಗೆ ನನಗೆ ಅಭಿಮಾನ ಎಲ್ಲ ಇದೆ ಅಂದಾಗ ವಿಷ್ಣು ರೂಪನ ಅವ್ರಿಗೂ ತೋರಿಸ್ತಾನೆ ಭಾನುಮತಿ ದೇವಿಗೆ. ಇಲ್ಲಿ ಸಾಮಾನ್ಯವಾಗಿ ಜನ ಮಾತಾಡೋದು ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತಾ ಇದ್ದಾಗ ಒಂದು ವಿವರಣೆ ಕೊಡಬೇಕು.
ಹ್ಞೂ
ಈ ಎಲ್ಲರನ್ನೂ ಹೇಳೋದು 16,000 ಜನ ಮದುವೆ ಆಗ್ಬಿಟ್ಟಿದ್ದಾನೆ ಕೃಷ್ಣ.
ಹೌದು.
ಯಾತಕ್ಕಾದ ಅದು ಮುಖ್ಯ. ಅದು ನರಕಾಸುರ ಪ್ರಾಗ್ಜ್ಯೋತಿಷ್ ನಗರ ಅಂತ ಒಂದು ಸ್ಥಾಪನೆ ಮಾಡಿರ್ತಾನೆ. ಈಶ್ವರನ ತ್ರಿಶೂಲನೇ ಕಾಯ್ತಾ ಇರತ್ತೆ ಆ ನಗರನ. ಬರೀ ಮಾಯಾವಿದ್ಯೆಗಳಿಂದ ಅವನು ಆಳ್ತಾ ಇರ್ತಾನೆ.
ಹ್ಞೂ
ಅವನನ್ನು ಸಂಹಾರ ಮಾಡಿ ಆತ ಒಂದು ಅಭೇದ್ಯವಾದ ಜಾಗದಲ್ಲಿ 16,000 ಜನನ ಸ್ತ್ರೀಯರನ್ನು ಕೂಡಿಟ್ಬಿಟ್ಟಿರ್ತಾನೆ. ಆ ಎಲ್ಲ ಯಾವ ದೇಶಗಳು, ಆ ದೇಶ ಈ ದೇಶ ಎಲ್ಲ ದೇಶಗಳು, ಉದ್ದ ಕುಳ್ಳು, ಆ ಭಾಷೆ ಈ ಭಾಷೆ, ಮತ್ತು ಚೆಂದ ಎಲ್ಲ ಥರದವರು ಅಲ್ಲಿ ಸೇರಿಕೊಂಡಿರ್ತಾರೆ.
ಹ್ಞೂ
ಮಾತಿಲ್ಲ ಕತೆ ಇಲ್ಲ, ಒಂದು ಇದರೊಳಗೆ ಗುಹೆನಲ್ಲಿ ಇಟ್ಬಿಟ್ಟಿರ್ತಾನೆ.
ಹ್ಞೂ
ಸರಿ, ಈ ನರಕಾಸುರನ ಸಂಹಾರ ಆದಮೇಲೆ ಬಂದು ಅವ್ರನ್ನೆಲ್ಲ ಬಿಡುಗಡೆ ಮಾಡಿ ಕೃಷ್ಣ ನಿಮ್ಮ ನಿಮ್ಮ ಜಾಗಗಳಿಗೆ ನೀವು ಹೋಗ್ಬೋದು ವಾಪಸ್ಸು ಅಂದಾಗ ಅವರೆಲ್ಲರೂ ಬೇಡ್ಕೋತಾರೆ, ಏನಪ್ಪ ಇವಾಗ ನಮ್ಮ ತಂದೆ ತಾಯಿಗಳೇ ನಮ್ಮನ್ನು ಸೇರಿಸಲ್ಲ, ಬೇರೆ ಕಡೆ ಇದ್ದವರು ಅಂತ, ಇನ್ನು ಮದುವೆ ಎಲ್ಲ ಆಗತ್ತೆ ನಮಗೆ, ನಾವು ಹೇಗಿರೋದು ಹಾಗೆ ಅಂತ ಕೇಳಿದಾಗ ಪಕ್ಕದಲ್ಲೇ ಸತ್ಯಭಾಮ ದೇವಿ ನಗುತ್ತಾಳಂತೆ.
ಹ್ಞೂ
ಸತ್ಯಭಾಮೆನೇ ನರಕಾಸುರನಿಗೆ ಆ್ಯಕ್ಚುಲಾಗಿ ಭೂತಾಯಿ ಮಗ ಅವನು, ಭೂತಾಯಿ ಅಂಶನೇ ಸತ್ಯಭಾಮೆ.
ಹ್ಞೂ
ಭೂತಾಯಿ ಅಂತ ಹೇಳಿದ್ಮೇಲೆ ಕರುಣೆ ಅನ್ನೋದಕ್ಕೆ ಇನ್ನೊಂದು ಹೆಸರು ಭೂತಾಯಿ ಅಲ್ವಾ. ಆಗ ಕೃಷ್ಣ ನೋಡಿದಾಗ ಅದರ ಅರ್ಥ ತಿಳ್ಕೊಂಡು ನಗ್ತಾಳೆ ಸತ್ಯಭಾಮಾದೇವಿ. ಆಯಿತು ಅನ್ನೋ ಅನುಮತಿ ಕೊಟ್ಟಂಗೆ 16,000 ಜನರಿಗೂ ನಾನು ವಿವಾಹ ಮಾಡಿಕೊಂಡು ಇದ್ರ ಥರ ಒಂದು ಜಾಗ ಕೊಡ್ತೀನಿ ಅಂಥೇಳಿ ಅವ್ರುಗಳಿಗೆ ಎಲ್ಲರಿಗೂ ಕರ್ಕೊಂಡು ಹೋಗಿ ಒಂದೊಂದು ಭವನಗಳನ್ನು ನಿರ್ಮಿಸಿ ಊಟ ವಿಹಾರಗಳಿಗೆಲ್ಲ ವ್ಯವಸ್ಥೆ ಮಾಡಿ ಅವ್ರಿಗೆ ಇದು ನೆಲೆಸೋಕ್ಕೆ ಅವಕಾಶ ಮಾಡಿ ಕೊಡ್ತಾನೆ ಕೃಷ್ಣ. ಇದಾದ ಮೇಲೆ ಇನ್ನೊಬ್ಬ ಪೌಂಡ್ರಕ ವಾಸುದೇವ ಅಂತ ಒಬ್ಬ ಇರ್ತಾನೆ.
ಹ್ಞೂ
ಪೌಂಡ್ರಕ ವಾಸುದೇವ ಏನಾಗಿರುತ್ತೆ ಅಂತ ಹೇಳಿದ್ರೆ, ಅವನು ದೇವರನ್ನೆಲ್ಲ ತಪಸ್ಸು ಮಾಡಿ ಇಂದ್ರಾದಿಗಳನ್ನ ಅವನ ಹತ್ರನೂ ಶಂಖ ಚಕ್ರ ಗದೆ ಎಲ್ಲನೂ ಪಡ್ಕೊಂಡಿರ್ತಾನೆ. ಅವನು ನಾನೇ ವಾಸುದೇವ ನಾನೇ ಕೃಷ್ಣ ಅಂತ ಹೇಳ್ಕೊಳ್ತಾ ಇರ್ತಾನೆ. ಆವಾಗ ಈ ಕೃಷ್ಣ ಬಂದಾಗ ನಿಜವಾದ ಕೃಷ್ಣ ನೀನು ಹಾಗೆ ಅಂತಾಗ ಅವನು ನಂಬದೇ ಇದ್ದಾಗ ಅವನಿಗೂ ಕೂಡ ಈ ಅವನು ನನ್ನ ಸಂಹಾರ ಮಾಡಿ ವಿಶ್ವರೂಪ ಕೊಟ್ಟು ತನ್ನಲ್ಲೇ ಲೀನ ಮಾಡ್ಕೋತಾನೆ. ಸೊ ಹೀಗೆ ವಿಶ್ವರೂಪನ ಬೇಕಾದಷ್ಟು ಜನಕ್ಕೆ ಕೃಷ್ಣ ಕೊಟ್ಟಿರೋದು ಒಂದೇ ಅಲ್ಲ, ಆತನ ಒಂದು ಭಗವದ್ಗೀತಾ ಉಪಾಸನೆ ಇದರೊಳಗಡೆ ಇರ್ತಕ್ಕಂಥ ಪದ್ಯಗಳು ಅಥವಾ ವಿಷ್ಣು ಸಹಸ್ರನಾಮದಲ್ಲಿ ಇರ್ತಕ್ಕಂಥ ಒಂದೊಂದೂ ಕೃಷ್ಣನಿಗೆ ಸಂಬಂಧಪಟ್ಟಿದ್ದೆ.
ಹ್ಞೂ ಹ್ಞೂ
ಅದರೊಳಗಡೆ ಕೆಲವು ಶ್ಲೋಕಗಳು ಅತೀ ವಿವರಣೆ ಕೊಡಬೇಕು ಅಂತ ಹೇಳಿದ್ರೆ ಒಂದು ಶ್ಲೋಕ ಇದೆ, ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದ ಧ್ರುವ ಅಂತ ಒಂದು ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ. ಇದಕ್ಕೆ ನಾನು ಅಬ್ದುಲ್ ಕಲಾಂ ಅವರ ಉದಾಹರಣೆನ ಕೊಡ್ತೀನಿ.
ಹ್ಞೂ
ಅಬ್ದುಲ್ ಕಲಾಂ ಅವ್ರಿಗೆ ಏನಾಗುತ್ತೆ ಅಂದರೆ, ಒಂದು ಸೀನಿಯರ್ ಸೈಂಟಿಸ್ಟ್ ಪೋಸ್ಟ್ಗೆ ಇಂಟರ್ವ್ಯೂಗೆ ಹೋಗ್ತಾರೆ. 6 ಪೋಸ್ಟ್ ಇರುತ್ತೆ, ಇವ್ರು 7ನೇ ಅವರು. ಆವಾಗ ಇವರು ಸೆಲೆಕ್ಟ್ ಆದ್ರೂ ಅವ್ರು ಹೇಳ್ತಾರೆ, ಯಾರು ಬರದೇ ಇದ್ದರೆ ನಿಮ್ಗೆ ಈ ಪೋಸ್ಟ್ ಕೊಡ್ತೀವಿ, ಇಲ್ಲದೇ ಇದ್ರೆ ಇಲ್ಲ ಅಂತಾರೆ. ಸರಿ ಅಲ್ಲ, ಆವಾಗ ಏನಾಗುತ್ತೆ, ಅವರು ಆ ಪೋಸ್ಟ್ ಸಿಗೋದಿಲ್ಲ ಅವ್ರಿಗೆ. ಬೇಜಾರಾಗ್ಬಿಟ್ಟು ಉತ್ತರದಲ್ಲಿ ಒಂದು ರಾಮಕೃಷ್ಣ ಮಠಕ್ಕೆ ಹೋಗ್ತಾರೆ. ಅಲ್ಲಿ ಸ್ವಾಮಿಗಳೊಬ್ಬರು ಹೇಳ್ತಾರೆ, ಈ ಥರ ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದ ಧ್ರುವ ಅಂತ ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ, ನೀನು ಯೋಚನೆ ಇದು ವಿಷ್ಣು ಸಹಸ್ರನಾಮದಲ್ಲಿ ಯಾಕೆ ಯೋಚನೆ ಮಾಡ್ತೀಯ ಅಂದಾಗ ಅವರು ವಿಷ್ಣು ಸಹಸ್ರನಾಮ ಕಲಿತಾರೆ, ಭಗವದ್ಗೀತೆ ಕಲಿತಾರೆ. 17 ಲ್ಯಾಂಗ್ವೇಜ್ ಗೊತ್ತಿತ್ತು ಅವ್ರಿಗೆ.
ಹ್ಞೂ
ಇದು ಯಾರಿಗೂ ಗೊತ್ತಿಲ್ಲ ಈ ವಿಚಾರ. ಯಾರೋ ನಮ್ಮ ಒಬ್ಬರು ಮಿತ್ರರು ಹೇಳಿದ್ರು. ಆಮೇಲೆ ಎಂಥ ಒಂದು ವ್ಯವಸಾಯೋ ವ್ಯವಸ್ಥಾನ, ನಿನ್ನ ಕೆಲಸ ನೀನು ಮಾಡು. ವ್ಯವಸಾಯ ಅಂದರೆ ಹಿಂದಿನ ಕಾಲದಲ್ಲಿ ವ್ಯವಸಾಯ ಮಾಡ್ತಾಯಿದ್ರು, ವ್ಯವಸಾಯ ಅಂತಲ್ಲ ಈಗ. ವ್ಯವಸಾಯ ಅಂದರೆ ನಿನ್ನ ಕೆಲಸ ನೀನು ಮಾಡು.
ಕೆಲಸ
ವ್ಯವಸ್ಥಾನ ಅಂದರೆ ಇವಾಗ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥವನು, ನಿನಗೆ ಏನು ಯೋಗ್ಯತೆ ಇದೆ, ನೀನು ಏನು ಮಾಡಿರ್ತೀಯ, ನಿನ್ನ ತಪಸ್ಸು ಇದುಗಳಿಗೆ ನಿನ್ನ ಕರ್ಮಗಳಿಗೆ ತಕ್ಕಂಥ ಒಂದು ಪದವಿನ ಕೊಡ್ತಾನೆ ಅಂತ ಅದರ ಅರ್ಥ ಇದೆ. ಹಾಗಾಗಿ ಅವ್ರಿಗೆ ಆಮೇಲೆ ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆದರು. ಅವ್ರು ಬಂದು ಇದನ್ನು ಒಂದು ಉದಾಹರಣೆ ಕೊಡ್ಬೋದು. ಅದೇ ರೀತಿ ಕಾಮಃ ಕಾಮ ಕೃತ್ಕಾಂತ ಕಾಮ ಕಾಮ ಪ್ರದ ಪ್ರಭೋಹೋ ಅಂತ ಒಂದು ವರ್ಡಿದೆ. ಇದನ್ನು ಮದುವೆ ಆಗದೆ ಇರೋರನ್ನ ಹೇಳ್ಕೊಂಡ್ರೆ ಮದುವೆ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಇದು ಮುಂದಕ್ಕೆ ವಿವಾಹದ ವಿಚಾರವಾಗಿ ನಾನು ಇವಾಗ ಮಾತಾಡೋಕ್ಕೆ ಹೋಗ್ತೀನಿ.
ಹೇಳಿ ಸರ್.
ಅಲ್ಲಿ ಇದನ್ನು ಹೇಳ್ಕೊಳ್ಳಿ ಯಾರು ಮದುವೆ ಆಗದೆ ಇರೋರು. ಕಾಮಃ ಕಾಮಕೃತ್ಕಾಂತ ಕಾಮ ಕಾಮ ಪ್ರದ ಪ್ರಭೋಹೋ ಯುಗಾಧಿಕೃದ್ಯುಗಾವರ್ತೋ ನೈಕಮಾಯೋ ಮಹಾಶನಾಹ. ಆಮೇಲೆ ವಿಷ್ಣು ಸಹಸ್ರನಾಮದಲ್ಲ ಕೊನೆಯಲ್ಲಿ ಇದರೊಳಗಡೆ ಬಂದಾಗ ಪರಶ್ರುತಿನಲ್ಲಿ ಕಾಯೇನ ವಾಚ ಮನಸೇಂದ್ರಿಯರ್ವ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರ ವಿಮುಕ್ತ ದುಃಖ ಸುಖಿನೋ ಭವಂತು. ಬರೀ ನಾರಾಯಣ ಅಂತ ಹೇಳಿದ್ರೆ ಸಾಕು, ಸಕಲ ದುಃಖಗಳನ್ನು ಅವನು ಪರಿಹಾರ ಮಾಡ್ತಾನೆ ಅಂತ ಹೇಳಿ ಶ್ರೀಕೃಷ್ಣ ಭಗವಂತನ ಬಗ್ಗೆ ಒಂದು ಮಾತನ್ನು ಮುಗಿಸ್ತೀನಿ. ಮುಂದಕ್ಕೆ ನಾವು ಇವತ್ತು ಶುಕ್ರಗ್ರಹದ ಬಗ್ಗೆ ಮಾತಾಡೋದಕ್ಕೆ ಹೊರಡೋಣ.
ಹೇಳಿ ಸರ್.
ಶುಕ್ರ, ಅದಕ್ಕೆ ಇಂಗ್ಲೀಷ್ ಪುಸ್ತಕದಲ್ಲಿ ರೋಮನ್ ಇದಕ್ಕೆ ಅರ್ಥ ಹಿಂಗಿದೆ ಅಂತ ಹೇಳಿದ್ರೆ, the goddess of beauty, Roman goddess of beauty ಅಂತ ಇದೆ. ಆ ಶುಕ್ರ ಅಂತಂದ್ರೇ ಸಾಕು, ಒಂದು ಆಹ್ಲಾದಕರವಾಗಿರ್ತಕ್ಕಂಥದ್ದು ಸುಖಕಾರಕ ಗ್ರಹ ಶುಕ್ರ, ವೀರ್ಯಕಾರಕ ಗ್ರಹ ಶುಕ್ರ. ಈ ರೀತಿಯಾಗಿ ಅವನು ಮಾಳವ್ಯ ಯೋಗ ಅಂತಕ್ಕಂಥ ಯೋಗವನ್ನು ಕೊಡ್ತಾನೆ ಅಂತ ಹಿಂದೆ ಹೇಳಿದ್ದೆ. ಕೇಂದ್ರಗಳಲ್ಲಿದ್ದಾಗ 1, 4, 7, 10ನೇ ಮನೆಯಲ್ಲಿದ್ದಾಗ ಮಾಳವ್ಯ ಯೋಗನ ಅವನು ಕೊಡ್ತಾನೆ. ಲಗ್ನದಲ್ಲಿ ಯಾರಿಗೆ ಶುಕ್ರ ಇರ್ತಾರೆ ಅತಿ ಸುಂದರವಾಗಿರ್ತಾರೆ. ಸುಖ, ಅವ್ರಿಗೆ ಸುಖಕ್ಕೆ ಕೊರತೆ ಇರೋದಿಲ್ಲ. ಅವ್ರಿಗೆ ಸುಖ ಸಾಧನೆಗಳು ಮತ್ತು ನೃತ್ಯ, ಈಗ ಸಿನಿಮಾ ಅಂತ ಹೇಳ್ತೀವಿ, ಲಲಿತಕಲಾ ಸಾಹಿತ್ಯಗಳು, ಆಮೇಲೆ ಕಂಫರ್ಟಬಲ್. ಇವಾಗ ತುಂಬ ಜನಕ್ಕೆ ದುಡ್ಡಿರುತ್ತೆ, ಕಾಸಿರುತ್ತೆ, ಎಲ್ಲ ಇರುತ್ತೆ, ಸುಖ ಪಡೋದೇ ಇಲ್ಲ ಅವರು.
ನೆಮ್ಮದಿ ಇರಲ್ಲ.
ಬೇಡ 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 ಅಂತಾರೆ. ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ಲ, ಒಳ್ಳೆ ಇದಿರಲ್ಲ, ಯಾವುದೂ ಇರೋದಿಲ್ಲ. ಈ ಶುಕ್ರ ಹಂಗಲ್ಲ. ಶುಕ್ರ ಇದ್ದಾಗ ಲಗ್ನದಲ್ಲಿದ್ದಾಗ ಸುಂದರವಾಗಿರ್ತಾರೆ, ತುಂಬ ಸುಂದರವಾಗಿರ್ತಾರೆ ನೋಡೋಕ್ಕೆ. ಆಮೇಲೆ ಅವರಿಗೆ ಈ ಕೆನ್ನೆಗಳು ಚೆನ್ನಾಗಿರುತ್ತೆ, ಉಬ್ಕೊಂಡು ಕೆಂಪಿಗೆ ಚೆನ್ನಾಗಿರುತ್ತೆ. ಆಮೇಲೆ ಆ ಆಕರ್ಷಣೆ ಇರುತ್ತೆ ಅಂತ ಅವ್ರಿಗೆ ಶುಕ್ರ ಇದ್ದಾಗ. ಆಮೇಲೆ ಕಳತ್ರಕಾರಕ ಗ್ರಹ ಶುಕ್ರ ಅಂತ ಕರಿತೀವಿ ನಾವು. ಕಳತ್ರಕಾರಕ ಅಂದರೆ ಇವಾಗ ಶನಿ ದುಃಖಕಾರಕ, ಗುರು ಧನಕಾರಕ, ಬುದ್ಧಿಕಾರಕ ಬುಧ, ಹೀಗೆ ಹೇಳುವಾಗ ಕಳತ್ರಕಾರಕ ಗ್ರಹ ಶುಕ್ರ, ವೀರ್ಯಕಾರಕ ಗ್ರಹ ಶುಕ್ರ. ಶುಕ್ರ ಚೆನ್ನಾಗಿಲ್ಲದೆ ಇದ್ದರೆ ಲೈಂಗಿಕ ಸುಖ ಸಿಗೋದಿಲ್ಲ. ಆಮೇಲೆ ಶುಕ್ರ ಚೆನ್ನಾಗಿಲ್ಲ ಅಂದರೆ ಮದುವೆಗೆ ಸಂಬಂಧಪಟ್ಟಂಗೆ ತುಂಬ ವಿಚಾರಗಳನ್ನ ನೋಡಬೇಕು. ಮದುವೆ ಅಂದ ತಕ್ಷಣ ಏನಾಗುತ್ತೆ, 7ನೇ ಮನೆ ಲಗ್ನದಿಂದ ಸಪ್ತಮ ಸ್ಥಾನ ಕಳತ್ರ ಸ್ಥಾನ. ಕಳತ್ರ ಸ್ಥಾನದ ಜೊತೆಗೆ ಶುಕ್ರನನ್ನು ಕೂಡ ನಾವು ನೋಡಿಕೊಂಡು ಇದನ್ನು ಕೊಡಬೇಕಾಗತ್ತೆ, ಫಲನ ಹೇಳಬೇಕು. ಶುಕ್ರ ಕೂಡ ಚೆನ್ನಾಗಿರಬೇಕು. ಸಪ್ತಮದಲ್ಲಿ ಶುಕ್ರ ಇದ್ದ ಅಂತ ಹೇಳಿದ್ರೆ ಅವ್ರಿಗೆ ಅತಿ ಸುಂದರವಾಗಿರ್ತಕ್ಕಂಥ ಹೆಂಡತಿ ಸಿಕ್ಕೋದು, ಲವ್ ಮ್ಯಾರೇಜ್ ಆಗೋದು, ಈ ಥರದ್ದೆಲ್ಲ ಆಗುತ್ತೆ. ಆದರೆ ಕೆಲವು ಸಲ ವಿವಾಹನೂ ನಿಧಾನವೂ ಆಗುತ್ತೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಭಾವಾದ್ ಭಾವನಾಶಃ, ಅಲ್ಲಿ ಸಪ್ತಮ ಭಾವ ಕಳತ್ರ ಭಾವ, ಕಳತ್ರ ಕಾರಕ ಗ್ರಹ ಅಲ್ಲಿದ್ದಾಗ ಆ ಭಾವಾದ್ ಭಾವನಾಶ ಅಂಥೇಳಿ ತುಂಬ ಚೆನ್ನಾಗಿರ್ತಾರೆ, ನಿಧಾನ ಆಗುತ್ತೆ ಮದುವೆ.
ಹ್ಞೂ
ಆಮೇಲೆ ಶುಕ್ರ ಕುಜನ ಜೊತೆ ಸೇರಿದ್ರೆ, ಕುಜ ಶುಕ್ರಗಳು ಸೇರಿ ಸಪ್ತಮದಲ್ಲಿದ್ದಾಗ ಅದು ವಿವಾಹನ ಮಾತುಕತೆ ನಂತರ ತಪ್ಪೋಗ್ಬಿಡುತ್ತೆ. ಕುಜ ಶುಕ್ರ, ಕುಜ ಶನಿ, ಆಮೇಲೆ ಕುಜ ರಾಹು, ಈ ಥರ ಗ್ರಹಗಳು ಸಪ್ತಮದಲ್ಲಿದ್ದಾಗ ದ್ವಿಬಾರಿ ಯೋಗ. ರಾಹು ಶನಿ ಇತ್ತು ಅಂತಂದರೆ ಈಗ ಇದು ವೈವಾಹಿಕ ಜೀವನದಲ್ಲಿ ಅತೃಪ್ತಿ, ಸಪ್ರೇಷನ್ ಅಂತ ಹೇಳ್ತೀವಿ, ಲೀಗಲ್ ಸಪ್ರೇಷನ್. ಅಲ್ಲಿ ಲೀಗಲ್ ಸಪ್ರೇಷನ್ ಕುಜ ಶನಿ ಇದ್ದರೆ ಹೊಡೆದಾಟ ಬಡದಾಟ ಆಗೋದು, ಈ ಥರದ್ದೆಲ್ಲ ಆಗುತ್ತೆ. ಆದರೆ ಸಪ್ತಮ ಭಾವದಲ್ಲಿ ಉತ್ತಮ ಗ್ರಹಗಳಿರಬೇಕು. ಗುರು ಶುಕ್ರ, ಶುಕ್ರ ನಿಧಾನ ಆದ್ರೂ ಶುಕ್ರ ಸುಖಕಾರಕ ಆದ್ದರಿಂದ ಚೆನ್ನಾಗಿ ಲೈಂಗಿಕ ಸುಖ, ಹೆಣ್ಣಿನಿಂದ ಬರ್ತಕ್ಕಂತಹ ಸಂಪಾದನೆ ಅಥವಾ ಅವ್ರಿಂದ ಬರ್ತಕ್ಕಂಥ ಸುಖ ಎಲ್ಲನೂ ಕೊಡ್ತಕ್ಕಂಥವನು ಶುಕ್ರ. ಅದಕ್ಕೆ ಕೆಲವು ಜಾತಕಗಳಲ್ಲಿ ನೋಡುವಾಗ ನಾವು ಹೇಳ್ತೀವಿ, ಮದುವೆ ಆದಮೇಲೆ ನಿಮಗೆ ಅತ್ಯುತ್ತಮವಾದ ಇದು ಜೀವನ ನಡೆಸ್ತೀರಾ ಅಂತ, ಅಂದರೆ ಯೋಗ ಬರುತ್ತೆ ಅಂತ. ಶುಕ್ರನಿಗೆ ಪವರ್ ಬರುತ್ತೆ. ಯಾಗ ಅಂದರೆ ಮದುವೆ ಆದಮೇಲೆ ಶುಕ್ರನಿಗೆ ಪವರ್ ಬರುತ್ತೆ. ನಾಲ್ಕನೇ ಮನೇಲಿ ಇದ್ರಂತೂ ಒಳ್ಳೆ ಮನೆ ಕಟ್ತಕ್ಕಂಥದ್ದು, ಬೇಕಾದಂಗೆ ಅವರಿಗೆ ಹಳೆ ಕಾಲದ ಹಳೆಯ ಪುಸ್ತಕಗಳಲ್ಲಿ ಅವ್ರು ಹೇಳ್ದಂಗೆ ಗಜ ತುರ ಗಜ ವಾಹನಾದಿ ಯೋಧಗಳು ಅಂತಾರೆ. ಈಗ ಹಂಗಲ್ಲ, ಒಳ್ಳೆ BMW car ಆ ಥರದ್ದೆಲ್ಲ ಇಟ್ಕೊಂಡಿರ್ತಕ್ಕಂಥದ್ದು. ಸುಖವಾಗಿಯೇ ಅವರು ಇವಾಗ ಕೆಲವರು ಬಸ್ಸಲ್ಲಿ ಹೋಗು ಅಂದರು ಆಟೋಲ್ಲಿ ಹೋಗ್ತಾರೆ, ಆಟೋಲ್ಲಿ ಹೋಗು ಅಂದರೆ ಟ್ಯಾಕ್ಸಿಲಿ ಹೋಗ್ತಾರೆ. ಈ ಥರ ಸುಖವಾಗಿಯೇ ಜೀವನ ನಡೆಸ್ತಕ್ಕಂಥದ್ದು. ನಾಲ್ಕನೇ ಮನೆ ಸುಖ ಸ್ಥಾನ, ಸುಖಕಾರಕ ಗ್ರಹ ಚಂದ್ರ. ಆದರೆ ಮಾತೃಸುಖ ಬಂದ್ಬಿಟ್ಟು ಚಂದ್ರನಿಂದ ಸಿಗೋದು, ಶುಕ್ರನಿಂದ ಅಲ್ಲ. ನಾಲ್ಕರಲ್ಲಿ ಚಂದ್ರನಿಗೆ ದಿಗ್ಬಲನೂ ಆಗುತ್ತೆ. ಮಾತೃಸುಖ ಭಾಳ ಮುಖ್ಯ. ಯಾಕೆ ಅಂತಂದರೆ ಅದೇ ನಮ್ಮ ದೀವಾರ್ ಪಿಕ್ಚರಲ್ಲಿ ಹೇಳ್ತಾರಲ್ಲ, ನನಗೆ ಅದಿದೆ ಇದಿದೆ ಅಂದಾಗ ಅಮ್ಮ ಮೇರಾ ಮೇರಾ ಪಾಸ್ ಮಾ ಹೈ ಅಂದಂಗೆ ತಾಯಿ ಸುಖ ಬೇಕಾದ್ರೆ ಚಂದ್ರನೂ ಇರಬೇಕು. ಶುಕ್ರ ಇದ್ದಾಗ ಒಳ್ಳೆ ಮನೆ, ಆಮೇಲೆ ಈ ಇಂಟೀರಿಯರ್ ಡೆಕೋರೇಷನ್ಸು, ಆಮೇಲೆ ಲಿಕ್ಕರ್ ಬಿಸ್ನೆಸ್ಸು. ಹತ್ತನೇ ಮನೇಲಿ ಶುಕ್ರ ಇದ್ದರೆ ಕೆಲಸಗಳು ಅವರಿಗೆ ಕಷ್ಟಪಟ್ಟು ಕೆಲಸ ಮಾಡೋದಿಲ್ಲ, ಸುಖವಾಗಿರ್ತಕ್ಕಂಥ ಕೆಲಸಗಳು ಸಿಗ್ತಾ ಇರ್ತವೆ. ಕೆಲಸ ಬಿಟ್ಟರು ಕೆಲಸ ಸಿಗುತ್ತೆ. ಹತ್ತನೇ ಮನೇಲಿ ಶುಕ್ರ ಇದ್ದರೆ ದಶಮಸ್ಥಾನ, ಕರ್ಮಸ್ಥಾನ. ಹೀಗೆ ಶುಕ್ರನ ಬಗ್ಗೆ ಹೇಳ್ತಾ ಹೇಳ್ತಾ ಮದುವೆ ಬಗ್ಗೆ ಮಾತಾಡಬೇಕು. ಮದುವೆ ಬಗ್ಗೆ ಮಾತಾಡ್ತಾ ಇರುವಾಗ ಈ ಕೂಟಗಳನ್ನು ನಾವು ನೋಡಿಕೊಂಡು ಹೋಗ್ತಾ ಇರ್ತೀವಿ. ಹಳೆ ಕಾಲದಲ್ಲಿ ಇನ್ನೂ ಜಾಸ್ತಿ ಇತ್ತು ಕೂಟಗಳು ನೋಡೋದು. ಈಗ ಬರೀ 12 ಕೂಟ, ದ್ವಾದಶ ಕೂಟ ಅಂತ ಹೇಳ್ತಾರೆ. ಇಲ್ಲಿ ಇನ್ನೂ ಜಾಸ್ತಿ ಇತ್ತು. ಅಲ್ಲಿ ಏನಾಗಿದೆ, ಹಳೆ ಕಾಲದಲ್ಲಿ 20 ಕೂಟಗಳು ನೋಡ್ತಾಯಿದ್ರು.
ಫೋಕಸ್ ಆಗಿದೆಯಾ?
ಈಗ ನೋಡೋದಲ್ಲದೆ ಗಣಿತ ಗತಾವಯ್ಯ, ಗತಯವ್ಯ, ಆಯುರ್ವರ್ಗ, ಪಕ್ಷಿವರ್ಗ, ಯೋನಿವರ್ಗ, ಲಿಂಗವರ್ಗ, ಭೂತವರ್ಗ, ಚಂದ್ರವರ್ಗ, ಹಾಗೆ ಗೋತ್ರವರ್ಗ ಅಂತ ಹೇಳಿಬಿಟ್ಟು ಬೇರೆ ಬೇರೆ ಕೂಟಗಳನ್ನು ನೋಡ್ತಾ ಇದ್ರು ಯಾವಾಗ ಮದುವೆಗೆ.
ಹ್ಞೂ ಹ್ಞೂ
ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, 8 ದಿನಗಳ ಕಾಲ 7 ದಿನಗಳ ಕಾಲ ಮದುವೆ ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು ನಾವು ಕೇಳ್ಪಟ್ಟಿದ್ವಿ.
ಹ್ಞೂ
ನಮ್ಮ ಕಾಲಕ್ಕೆ 3 ದಿನದ ಮದುವೆ ನಾನು ನೋಡಿದ್ದೆ.
ನಾವು 4 ದಿವಸದ ನೋಡಿದ್ದೀವಿ.
ಈಗ 4 ದಿನದ ನೋಡಿದ್ವಿ. ಅದೇ ಇದು ವರಪೂಜೆಯಿಂದ ಹಿಡಿದು ಅವ್ರದ್ದು ಇದ್ರ ಬೀಗ್ರೌಟ್ನ ತನಕ. ಈಗ ಒಂದಿನಕ್ಕೆ ಬಂದು ನಿಂತಿದೆ ಮದುವೆ. ಇಷ್ಟೊಂದು ದ್ವಾದಶ ಕೂಟಗಳನ್ನೇ ನಾವು ನೋಡುವಾಗ ಅದೇನೇ ಸರಿಯಾಗಿ ಒಂದಕ್ಕೊಂದು Content ಇರೋ, ನೀನು 20 ಕೂಟ ನೋಡೋಕ್ಕೋಯ್ತು ಅಂದರೆ ಮದುವೆಗೆ ಒಂದಕ್ಕೊಂದಕ್ಕೆ ಟ್ಯಾಲಿ ಮಾಡೋದಕ್ಕಾಗದೇ ಇಲ್ಲ. ಈಗ ಸಣ್ಣ ಸಣ್ಣ ಉದಾಹರಣೆಗಳನ್ನ ಕೊಡಬೇಕು ಅಂತ ಹೇಳಿದ್ರೆ, ಈಗ ನಾವು ಪಂಚಾಂಗನ ನೋಡ್ತೀವಿ. ಇವತ್ತು ರಾಹುಕಾಲ 10:30 12 ಅಂತ ಎಲ್ಲರೂ ಹೇಳ್ಬಿಡ್ತಾರೆ. 10:30 12 ಇಲ್ಲ ಇವತ್ತು ರಾಹುಕಾಲ. ರಾಹುಕಾಲ 10:50ಕ್ಕೆ ಬಂದಿರೋದು ಇವತ್ತು. ಅದನ್ನು ಸ್ಫುಟ ಅಂತ ಹೇಳ್ತೀವಿ, ರಾಹುಕಾಲ ಸ್ಫುಟ.
ಹ್ಞೂ ಹ್ಞೂ
ಹೀಗೆ ಪ್ರತಿಯೊಂದನ್ನು ಸ್ಫುಟ ನೋಡಬೇಕು. ಆಮೇಲೆ ವಿವಾಹಾಧಿಕಾರಿಗಳಿಗೆ ಅಲ್ಲಿ ದೃಗ್ಗಣಿತ ಪಂಚಾಂಗ ಅಂತ ಇದೆ. ದೃಗ್ಗಣಿತ ಪಂಚಾಂಗದಲ್ಲಿ ನೋಡ್ಕೋಬೇಕು. ಇದು ಒಂದೊಂದು ಇದನ್ನು ನೋಡಬೇಕಾದಾಗ ಅವರಿಗೆ ಕೂಟಗಳನ್ನು ಇದು ಮಾಡಬೇಕಾದಾಗ, ಫಾರ್ ಎಕ್ಸಾಂಪಲು ಯೋನಿಕೂಟ, ಅದನ್ನು ಪ್ರಾಣಿಗಳನ್ನು ತೋರಿಸಿ ಒಂದಕ್ಕೊಂದಕ್ಕೆ ವೈರತ್ವನ ತೋರಿಸ್ತಾರೆ. ಅದಾಗೋದಿಲ್ಲ. ಗಣಕೂಟ ಅಂದಾಕ್ಷಣಕ್ಕೆ ಗಣ ಬೇರೆ, ಗುಣ ಬೇರೆ. ಗಣ ಅಂದರೆ ಗ್ರೂಪ್ ಅಂತಷ್ಟೇ. 27 ನಕ್ಷತ್ರಗಳು 3 ರೀತಿಯಾಗಿರತಕ್ಕಂಥ ಗಣಗಳಲ್ಲಾಗಿ ವಿಂಗಡಣೆ ಆಗುತ್ತೆ. ಮನುಷ್ಯಗಣ, ದೇವಗಣ, ರಾಕ್ಷಸಗಣ ಅಂತ. ಆ ರಾಕ್ಷಸ ಗಣ ಅಂದಾಕ್ಷಣಕ್ಕೆ ಅವ್ರು ನೋಡೋದಕ್ಕೆ ರಾಕ್ಷಸ ಥರ ಇರ್ತಾರೆ ಅಂತ ಏನಿಲ್ಲ.
ಹ್ಞೂ
ಗಣಗಳಲ್ಲಿ ರಾಕ್ಷಸಗಣ ರಾಕ್ಷಸಗಣನೇ ಹೊಂದಾಣಿಕೆ ಆದಾಗ ಅದು ಒಂದು ಅದಕ್ಕೆ ಅಂಶಗಳು ಕೆಲವಕ್ಕೆ ನಂಬರ್ನ ಕೊಡೋದಿಲ್ಲ, ಆಯ್ತಲ್ಲ.
ಹ್ಞೂ
ಹೀಗಾಗಿ ನಾವು ಅದನ್ನು ನೋಡಬೇಕು. ನಕ್ಷತ್ರಕೂಟಗಳನ್ನು ನೋಡಬೇಕು. ನಕ್ಷತ್ರಗಳಲ್ಲಿ ಸ್ತ್ರೀ ನಕ್ಷತ್ರಗಳು, ನಪುಂಸಕ ನಕ್ಷತ್ರಗಳು ಅಂತೆಲ್ಲ ಇರ್ತವೆ. ಹಾಗಾಗಿ ಒಂದೊಂದು ನಕ್ಷತ್ರಗಳಿಗೆ ಇನ್ನೊಂದು ನಕ್ಷತ್ರಗಳು ಹೊಂದಾಣಿಕೆ ಆಗೋದಿಲ್ಲ. ನಕ್ಷತ್ರಕೂಟ ನೋಡಬೇಕು. ಗ್ರಹಗಳ ಕೂಟ ಯಾಕೆ ನೋಡಬೇಕು ಅಂದರೆ ಒಂದೊಂದು ರಾಶಿಗೂ ಒಂದೊಂದು ಸ್ವಭಾವ ಇರುತ್ತೆ. ಆ ಗ್ರಹಕೂಟನೂ ನಾವು ನೋಡಬೇಕು. ಯಾವ ಯೋನಿಕೂಟ, ಗ್ರಹಕೂಟ ಇದೆಲ್ಲ ನೋಡೋಕೆ ನಾಡಿಕೂಟ ನೋಡಬೇಕು ಅಂತ ಹೇಳಿದ್ರೆ ಮಕ್ಕಳಾಗೋದಕ್ಕೆ ಅದನ್ನು ಇಂಪಾರ್ಟೆಂಟಾಗಿ ನೋಡಬೇಕು. ಹಾಗೇನೆ ಕುಜದೋಷ ಅಂತ ಒಂದು ಹೇಳ್ಬಿಡ್ತಾರೆ. ಏನು ಕುಜದೋಷ ಅಂದರೆ, ಕುಜ ನಮ್ಮ ದೇಹದಲ್ಲಿ ರಕ್ತ ಪರಿಚಾಲನೆಯನ್ನು ನಿರ್ವಹಿಸ್ತಾನೆ.
ಹ್ಞೂ
ಒಂದೊಂದು ಗ್ರಹಕ್ಕೂ ರವಿ, ಶನಿ ಎಲ್ಲ ಮೂಳೆ, ಮಜ್ಜ, ಮಾಂಸ, ಆಮೇಲಿಂದ ನಮ್ಮಲ್ಲಿ ದೇಹದಲ್ಲಿರ್ತಕ್ಕಂಥ ಎಲ್ಲ ಈ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ದ್ರವ್ಯಗಳನ್ನ ಅಥವಾ ಮೂಳೆಗಳನ್ನ ಎಲ್ಲನೂ ನಿರ್ವಹಿಸೋದು ಗ್ರಹಗಳೇ.
ಹ್ಞೂ
ಅದರೊಳಗಡೆ ಕುಜ ರಕ್ತನ ಇದು ಮಾಡಿಸ್ತಾ ಇರ್ತಾನೆ. ಹಾಗಾಗಿ ಲಗ್ನದಲ್ಲಿ ಯಾರಿಗಾರ ಕುಜ ಇದ್ದಾಗ ನಾನು ನೋಡಿರ್ತಕ್ಕಂಥ ಅನುಭವದಲ್ಲಿ ಅವ್ರಿಗೊಂದು ಸಣ್ಣದಾಗಿರ್ತಕ್ಕಂಥ ಆಪ್ರೇಷನ್ ಆಗೇ ಆಗುತ್ತೆ.
ಹ್ಞೂ
ಅದು ಏನು ಹೇಳ್ತಂದರೆ ಪುಸ್ತಕದಲ್ಲಿ ಬರೆಯೋದು ಆಯುಧದಿಂದ ಗಾಯ ಅಂತ ಬರೀತಾರೆ. ಆಯುಧದಿಂದ ಗಾಯ ಹೀಗೆ. ಆದರೆ ಅದೇ ರೀತಿಯಾಗಿ ನಾವು ವಿವಾಹಕ್ಕೆ ಬಂದಾಗ ಸಪ್ತಮದಲ್ಲಿ ಕುಜ ಶನಿ ಈ ಥರ ಕೆಟ್ಟ ಗ್ರಹ ಸಂಯೋಜನೆ ಇದ್ದರೆ ಅದು ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಗಲಾಟೆಗಳಾಗೋದು, ಬೀದಿ ಗಲಾಟೆಗಳಾಗೋದು ಆಗುತ್ತೆ. ಕುಜ ಶನಿ ಯೋಗಗಳು ಅವ್ರ ಜಾತಕದಲ್ಲಿ ಯಾರಿಗಾರ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಅವರು ಬೀದಿ ಗಲಾಟೆ ಆಗೋದು ಈ ಥರದ್ದೆಲ್ಲ ಮಾಡ್ತಾರೆ. ಅದಕ್ಕೆ ನೋಡಿಕೊಂಡು ನಾವು ಅದಕ್ಕೆ ತೀರ್ಮಾನ ತಗೋಬೇಕು. ಅವ್ರನ್ನ ಕಂಟ್ರೋಲ್ ಮಾಡಬೇಕು, ಆ ಹುಡುಗರನ್ನ, ಆ ಥರ ಇರುತ್ತೆ. ಸೊ ಈ ರೀತಿಯಾಗಿ ನಡೀತಕ್ಕಂಥ ಎಲ್ಲ ಮಾಡ್ತಾ ಮಾಡ್ತಾ ಕೆಲವು ಗ್ರಹಯೋಗಗಳು ಸಪ್ತಮದಲ್ಲಿ ಇದ್ದಾಗ ಅದರಲ್ಲೂ ಶುಕ್ರನೇ ಪ್ರಮುಖ ಪಾತ್ರ ವಹಿಸೋದು. ಶುಕ್ರ ಕುಜ, ಶುಕ್ರ ಶನಿ, ಶುಕ್ರ ರಾಹು, ಶುಕ್ರ ಕೇತು, ಈ ರೀತಿಯಾದ ಕಾಂಬಿನೇಷನ್ಗಳು ವಿವಾಹಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತವೆ. ಆವಾಗ ಏಳನೇ ಮನೆಯಲ್ಲಿ ಈ ಥರ ರಾಹು ಈ ಥರ ಎಲ್ಲ ಇದ್ದಾಗ ದ್ವಿಭಾರ್ಯ ಯೋಗ ಅಥವಾ ಶನಿ ಇದ್ದಾಗ ಅವರಿಗೆ ಒಳ್ಳೆ ಗಂಡ ಸಿಗೋದಿಲ್ಲ, ಲೈಂಗಿಕ ಸುಖ ಇರೋದಿಲ್ಲ, ವೈವಾಹಿಕ ಜೀವನ ಸುಖ ಇರೋದಿಲ್ಲ ಶುಕ್ರ ಚೆನ್ನಾಗಿಲ್ಲದೆ ಇದ್ದರೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಜಾತಕದಲ್ಲಿ ತೀರ್ಮಾನ ಮಾಡಬೇಕು. ದ್ವಿಭಾರ್ಯ ಯೋಗ ಅಂತ ಇದ್ದಾಗ ನೋಡಿದಾಗ ಒಂದು ಅರ್ಕ ವಿವಾಹ ಅಂತ ಮಾಡಿಸ್ತಾರೆ. ಅರ್ಕ ವಿವಾಹ ಅಂಥೇಳಿ ಒಂದು ಬಾಳೆ ದಿಂಡಿಗೋ ಏನೋ ಒಂದು ಮದುವೆ ಥರ ಮಾಡಿಸಿ ಮಾಡಿದಾಗ ಒಂದು ವಿವಾಹ ತಪ್ಪಿದೆ ಅಂತ ನಮಗೆ ಕಂಡುಬರುತ್ತೆ. ಅದರೊಳಗಡೆನೂ ಈ ಮೇಷ ಲಗ್ನ, ವೃಷಭ ಲಗ್ನ, ತುಲಾ ಲಗ್ನ ಮತ್ತು ವೃಶ್ಚಿಕ ಲಗ್ನದವ್ರಿಗೆ ಕುಜ ಮತ್ತು ಶುಕ್ರರು ಎದುರೆದುರು ಗಾಡಿ ಗ್ರಹಗಳಾಗಿ ಬಹಳ ಬೇಗ ಅವರು ಆಕರ್ಷಿತರಾಗ್ತಾರೆ, ಬಹಳ ಬೇಗ ಮದುವೆಗಳಾಗ್ಬಿಡುತ್ತೆ. ಹಾಗೊಂದು ಸಮಯ ಮದುವೆಗಳು ಬೇಗ ಈ ಅಥವಾ ಪ್ರೇಮ ವಿವಾಹ ಅಂತ ಹೋಗಿ ಅದು ಗ್ರಹಗಳ ಗತಿ ಸರಿ ಇಲ್ಲದೆ ಇದ್ದಾಗ ಅದು ಕೂಡ ಮುರಿದು ಬೀಳುತ್ತೆ. ಹಾಗಾಗಿ ಅವರಿಗೆ 28, 22, 23ಕ್ಕೆ ಮದುವೆ ಆಗಿಬಿಡುತ್ತೆ. ಹಾಗಾಗಲಿಲ್ಲ ಅಂದರೆ 28ನೇ ವರ್ಷದಲ್ಲಿ ಮದುವೆ ಆಗುತ್ತೆ. ಈ ರೀತಿಯಾಗಿ ನಾವು ಕೆಲವನ್ನ ಹೇಳಬೇಕಾದ್ರೆ ನೀವು ಕುಜದೋಷದ ವಿಚಾರ ಆಯಿತು. ಕುಜದೋಷ ಅಂದರೆ ಕುಜ ಮಾಂಗಲ್ಯಕಾರಕ ಗ್ರಹ, ಮಾಂಗಲ್ಯ ಸ್ಥಾನ ಬಂದ್ಬಿಟ್ಟು ಅಷ್ಟಮ ಸ್ಥಾನ. ಹೆಂಗಸರುಗಳದೇ ಇದೆಲ್ಲ ನೋಡ್ಕೋಬೇಕು ನಾವು. ಅಷ್ಟಮ ಸ್ಥಾನ ಬಂದು ಮಾಂಗಲ್ಯ ಸ್ಥಾನ. ಮಾಂಗಲ್ಯ ದೋಷ ಅಂತ ಹೇಳಿದ್ರೆ ಗಂಡನಿಗೆ ತೊಂದರೆ ಅಂತ, ಆವಾಗ ವೈದವ್ಯ ಯೋಗ ಅಂದರೆ ಅಷ್ಟಮದಲ್ಲಿ ಕುಜ ಇದ್ದಾಗ, ಅಷ್ಟಮದಲ್ಲಿ ಕುಜ ಶನಿಗಳು ಈ ಥರ ಇದ್ದಾಗ ಮಾಂಗಲ್ಯ ದೋಷ ಉಂಟಾಗುತ್ತೆ. ಆಮೇಲೆ ಕೆಲವು ಯೋಗಗಳು ಬೇರೆ, ನೀವು ಏಕನಕ್ಷತ್ರ ವಿಚಾರ, ಆಮೇಲೆ ಕುಜದೋಷದ ವಿಚಾರ ಆಯಿತು. ಹಾಗೆ ಕೆಲವು ಇದ್ರ ವಿಚಾರಗಳನ್ನ ಪಂಚಾಂಗದಲ್ಲೇ ಹೇಳಿದೆ. ಆದರೂ ಒಂದೆರಡು ಇದನ್ನು ನಾನು ಕ್ಲೂ ಕೊಡ್ತೀನಿ, ಒಂದೆರಡು ಮೂರು. ವಿಷಕನ್ಯೆ ಯೋಗ ಅಂತ ಒಂದಿದೆ. ಆ ವಿಷಕನ್ಯೆ ಯೋಗ ಅಂತಕ್ಕಂಥದ್ದು ಹೇಗೆ ಇದಾಗತ್ತೆ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ನೋಡ್ಕೊಂಡು ಹೇಳ್ತೀನಿ. ಭಾನುವಾರದ ದಿನ ಶತಭಿಷ ನಕ್ಷತ್ರ ದ್ವಾದಶಿ ತಿಥಿ, ಮಂಗಳವಾರ ವಿಶಾಖ ನಕ್ಷತ್ರ ಸಪ್ತಮಿ ತಿಥಿ ಹಾಗೂ ಶನಿವಾರ ಆಶ್ಲೇಷ ನಕ್ಷತ್ರ ದ್ವಿತೀಯ ತಿಥಿ ಇದ್ದಾಗ ಸ್ತ್ರೀಯರಿಗೆ ವಿಷಕನ್ಯಾ ದೋಷ ಅಂತ ಉಂಟಾಗುತ್ತೆ.
ಅಂದರೆ ಆ ಸಂದರ್ಭದಲ್ಲಿ ಹುಟ್ಟಿದವರೀಗ.
ವಿಷಕನ್ಯೆ ಆ ಆರ್ದಲ್ಲಿ ಹುಟ್ಟಿದವ್ರಿಗೆ.
ಹಾಂ
ಆದರೆ ಆ ಜಾತಕದಲ್ಲಿ ಗುರುನೋ ಶುಕ್ರನೋ ಈ ಥರ ಶುಭಗ್ರಹಗಳು ಅದರ ಮೇಲೆ ದೃಷ್ಟಿ ಇದ್ದಾಗ ದೋಷಭಂಗನೂ ಆಗುತ್ತೆ. ಅದನ್ನು ಹೇಳಬೇಕು ಮುಖ್ಯವಾಗಿ, ಅದು ದೋಷಭಂಗ ಆಗುತ್ತೆ.
ಹಾಂ ಹಾಂ
ಆಮೇಲೆ ಋಷಿಕನ್ಯೆ, ಇದು ವಿಷಕನ್ಯೆ ದೋಷ ಇದ್ದಾಗ ಋಷಿ ಪಂಚಮಿ ಅಂತ ಆಚರಣೆ ಮಾಡ್ತಾರೆ, ಅದನ್ನು ಆಚರಣೆ ಮಾಡ್ತಕ್ಕಂಥದ್ದು ಒಂದು. ಇನ್ನುಳಿದಂತೆ ಇದು ಕಾಳಸರ್ಪ ದೋಷ. ಕಾಳಸರ್ಪ ದೋಷ ಅಂತ ಹೇಳಿದ್ರೆ ಹೋದ್ಸಲಿನೂ ಹೇಳಿದ್ದೆ, ರಾಹುಕೇತುಗಳ ಮಧ್ಯೆ ಎಲ್ಲ ಗ್ರಹಗಳು ಇದ್ದಾಗ ಸರ್ಪದೋಷ ಅಂತ. ಯಾಕಂದರೆ ಆ ಒಂದು ಗ್ರಹಗಳ ಪರಿಣಾಮನ ತಡೆ ಹಿಡಿಯೋದ್ರಿಂದ. ಅದಕ್ಕೆ ಎರಡು ಮಂತ್ರಗಳು ನನ್ನ ಹತ್ರ ಇದೆ.
ಹ್ಞೂ.
ಒಂದು ನಾಗದೋಷ ಅಥವಾ ಸರ್ಪದೋಷಕ್ಕೆ ಸುಬ್ರಹ್ಮಣ್ಯನ ಮಂತ್ರ ಒಂದು ಹೇಳ್ತಾ ಇದ್ದೀನಿ. ಗಾಂಗೇಯ ಕಾರ್ತಿಕೇಯಶ್ಚ ಗುಹಃ ಸ್ಕಂದಃ ಉಮಾಸುತಃ ದೇವಸೇನಾಧಿಪತಿ ಸ್ವಾಮಿ ಸೇನಾನಿಶ್ಚ ಕ್ಷಿತಿಧ್ವಜ ಹರವೀರ್ಯಶ್ಚ ಮೇಧಾವಿ ವರೇಣ್ಯೋ ವರದಃ ಸುಖಿ ಕುಮಾರಃ ಶಕ್ತಿಧಾರ ಚ ತಸ್ಯ ನಾಮಾನಿ ಷೋಡಶಃ ಯಃ ಪಠೇತ್ ಮಾನವೋ ಭಕ್ತ್ಯಾ ಬಾಧಾ ತಸ್ಯ ನ ಜಾಯತೆ. ಇದು ಒಂದು ಸರ್ಪದೋಷಕ್ಕೆ ಹೇಳ್ತಕ್ಕಂಥ ಮಂತ್ರ. ಇದಾದಮೇಲೆ ಇನ್ನೊಂದು ಕಾಳಸರ್ಪದೋಷಕ್ಕೆ ಒಂದು ಮಂತ್ರ ಇದೆ. ಇದು ಮಾಲಾಕಾಳ ಸರ್ಪಣ ದೋಷ ನಿವಾರಣಾ ಮಹಾಮಂತ್ರ ಅಂತ ಹೇಳ್ತಾರೆ. ಪ್ರತಿಷ್ಠ ಮಂದಾರ ಅಂತಕ್ಕಂಥ ಹಳೆಯ ಒಂದು ಪುಸ್ತಕದಲ್ಲಿ ಇದು ಸಿಕ್ತು ನನಗೆ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಮಹಾಭಕ್ತಾಯ ದಗ್ಧಹಿತರಾಂತರ ಪ್ರಜ್ವಲ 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 ದುಷ್ಟದಾನವ ಭಯಂಕರ ಬ್ರಹ್ಮರಾಕ್ಷಸ ಭೂತರ ಕೇಚರ ಅಂತರಿಕ್ಷ ನಿಶಾಚರ ಕಾಲ ಸರ್ವಕಾನ್ ಸ್ವಾಹ ಓಂ ಪಟ್ ಸ್ವಾಹ. ಇದು ಹೇಳೋದ್ರಿಂದ ಸರ್ಪದೋಷಕ್ಕೆ ಸ್ವಲ್ಪ ಶಾಂತಿ ಆಗತ್ತೆ ಅಂತ ಕೂಡ ಹೇಳಿದ್ದಾರೆ.